ಇನ್ನು ತಾರಕಕ್ಕೇರಿದ DK Shivakumar Satish water war. Satish ವಿರೋಧದ ನಡುವೆ ಯೋಜನೆಗೆ ಒಪ್ಪಿಗೆಯನ್ನು ನೀಡಲಾಗಿದೆ. ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ಲಿಫ್ಟ್ ಮಾಡುವಂತಹ ಯೋಜನೆ ಮುಖ್ಯಮಂತ್ರಿಗಳ ಅಂಗಳವನ್ನ ತಲುಪಿದೆ. ಡಿಕೆ ಶಿವಕುಮಾರ್ ಹಾಗೂ ಸತೀಶ್ ವಾರ್. ಯೋಜನೆ ಬಗ್ಗೆ ಸಿಎಂ ಜೊತೆ ನಾನು ಚರ್ಚೆಯನ್ನು ಮಾಡ್ತೀನಿ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಸಿಎಂ ಮನವರಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಡಿಸಿಎಂ ಡಿಕೆ ಶಿವಕುಮಾರ್ ನಿರ್ಧಾರವನ್ನ ನಾನು ವಿರೋಧಿಸಲ್ಲ ಅಂತ ಹೇಳಿದ್ರು. ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ತಿಂಗಳಿನಿಂದ ಈ ಇಬ್ಬರು ಸಚಿವರುಗಳ ನಡುವೆ ಈ ಒಂದು ವಾಟರ್ ವಾರ್ ಹಗ್ಗಜಗ್ಗಾಟ ನಡೀತಾನೆ ಇದೆ. ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ಲಿಫ್ಟ್ ಮಾಡುವಂತಹ ಯೋಜನೆಗೆ ಸಂಬಂಧಪಟ್ಟಂತೆ ನಿರಂತರವಾಗಿ ಹಗ್ಗಜಗ್ಗಾಟ ಮುಂದುವರೆದಿದೆ. ಇದೀಗ ಮುಖ್ಯಮಂತ್ರಿಗಳ ಅಂಗಳವನ್ನ ತಲುಪಿದೆ ಈ ಒಂದು ಹಗ್ಗಜಗ್ಗಾಟ.
ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ. ಜನ ಇರೋದಿದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಅದು CM ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ. ಯಾಕಂದರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ಸೊ ಹಾಗಾಗಿ
ಸರ್, ಜಿಲ್ಲಾ ಜನಪ್ರತಿನಿಧಿಗಳಿಗೆ ಇನ್ಫಾರ್ಮ್ ಮಾಡಲಾರ್ದ ಇದು ಕೆಲಸನೂ ಚಾಲೂ ಆಗಿತ್ತು ಮತ್ತು ಈಗ ಪರ್ಮಿಷನ್ ಬಂದ್ಬಿಟ್ಟಿದೆ. ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ minister ಆಗಿ ತಮಗೂ ಗೊತ್ತಿಲ್ಲ ಇದು.
ಪರ್ಮಿಷನ್ ಇಲ್ಲ, ನಾವು ಮುಂಚೆ ನಮಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಇಲ್ಲ ಬಂದ್ ಮಾಡಿಸಿದ್ದು ನಿಜ ರೀ. ಆದರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತೊಗೊಂಬಂದಾರೆ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ. ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ. ಜನ ಇರೋದಿದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ.
ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ಲಿಫ್ಟ್ ಮಾಡುವಂತಹ ಯೋಜನೆ ಬೃಹತ್ ಹೋರಾಟಕ್ಕೆ ಈಗ ಕರವೇ ಜಿಲ್ಲಾಧ್ಯಕ್ಷ ಸಜ್ಜಾಗಿರೋದು. ಕರವೇ ಸಜ್ಜಾಗಿದೆ. ಯೋಜನೆ ಜಾರಿಯಾದ್ರೆ ಬೆಳಗಾವಿ ನಗರಕ್ಕೆ ಮಾರಕ ಅಂತ ಹೇಳಲಾಗಿದೆ. ಸರ್ವಪಕ್ಷ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿಗಾಗಿ ಕರವೇ ಆಗ್ರಹವನ್ನು ಮಾಡಿದೆ. ಮುಖ್ಯಮಂತ್ರಿಗಳ ಭೇಟಿಯಾಗಿ ಬಗ್ಗೆ ಚರ್ಚೆಯನ್ನು ನಡೆಸಿ ಅಂತ ಕರವೇ ಆಗ್ರಹವನ್ನು ಮಾಡಿರೋದು. ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಒತ್ತಾಯವನ್ನ ಮಾಡಿದ್ದಾರೆ. ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಅಭಾವ ಆಗಲಿದೆ ಈ ಒಂದು ಯೋಜನೆ ಜಾರಿ ಆದ್ರೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ದೀಪಕ್ ಗುಡಗನಟ್ಟಿ. ಸರ್ವಪಕ್ಷ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಬಗ್ಗೆ ಚರ್ಚೆಯನ್ನ ನಡೆಸಬೇಕು ಅಂತ ಹೇಳಿದ್ದಾರೆ.
ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಹಿಡಕಲ್ ಜಲಾಶಯದಿಂದ ನೀರನ್ನು ಒಯ್ತಾರಂತಂದ್ರ ನಮ್ಗೆ ಯಾಕೋ ಇದು ಸಮಂಜಸ ಅನ್ಸುದಿಲ್ಲ. ಯಾಕಂದ್ರೆ ನಾವೆಲ್ಲ ಕೂಡ ಬೆಳಗಾವಿಯ ಎಲ್ಲ ಸಂಘ ಸಂಸ್ಥೆಯವರು ಸೇರ್ಕೊಂಡು ಇದನ್ನ ವಿರೋಧ ವ್ಯಕ್ತಪಡಿಸಿ ಕಾಮಗಾರಿಯನ್ನ ಬಂದ್ ಮಾಡಿದ್ರು. ಆದ್ರೆ ಇವತ್ತು ಸರ್ಕಾರದ ಅಧಿಕೃತವನ್ನ ಆದೇಶವನ್ನ ಪಡ್ಕೊಂಡು ಮತ್ತೆ ಕಾಮಗಾರಿಯನ್ನ ಪ್ರಾರಂಭ ಮಾಡೋದ್ರ ಮುಖಾಂತರ ಜಿಲ್ಲೆಯ ಜನತೆಯನ್ನ ಕೆಂಗನಿಗೆ ಗುರಿ ಆಗ್ತಾ ಇದ್ದಾರೆ. ಇಬ್ಬರು ಸಚಿವರುಗಳ ನೇತೃತ್ವದ ಎಲ್ಲ ಶಾಸಕರುಗಳ ನಿಯೋಗ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಕೊಂಡು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ಕಾಮಗಾರಿಯನ್ನ ನಿಲ್ಲಿಸುವಂತ ಕೆಲಸ ಮಾಡಬೇಕು. ತದನಂತರ ಬೆಳಗಾವಿಯ ಎಲ್ಲ ಸಂಘ ಸಂಸ್ಥೆಗಳು ಈ ಹೋರಾಟಕ್ಕೆ ನಮ್ಮ ನೀರು ನಮ್ಮ ಹಕ್ಕು ಅನ್ನುವಂಥ ಏನು ಹೋರಾಟವನ್ನ ಪ್ರಾರಂಭಿಸಿದೀವಿ, ಎಲ್ಲರೂ ಕೂಡ್ಕೊಂಡು ಕೈ ಜೋಡಿಸ್ಬೇಕು.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅನಿಲ್, ಇದೀಗ ಹಿಡಕಲ್ ಜಲಾಶಯಕ್ಕೆ ಸಂಬಂಧಪಟ್ಟಂತೆ ಬೃಹತ್ ಹೋರಾಟಕ್ಕೆ ಕರವೇ ಮುಂದಾಗ್ತಾ ಇರುವಂತದ್ದು. ಸೊ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಸರ್ವಪಕ್ಷ ನಿಯೋಗ ಭೇಟಿಯಾಗಿ ಚರ್ಚೆಯನ್ನು ಮಾಡಬೇಕು ಅಂತ ಕೂಡ ಆಗ್ರಹವನ್ನು ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ?
ಹೌದು ಮಧುಕರ್, ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ಲಿಫ್ಟ್ ಮಾಡ್ತಕ್ಕಂಥ ಯೋಜನೆ ಏನಿದೆ ಇದು ಸಾಕಷ್ಟು ಈಗ ವಿವಾದಾತ್ಮಕಕ್ಕೆ ಕಾರಣವಾಗ್ತಿರುವಂಥದ್ದು. ಅದಕ್ಕೆ ಕಾರಣ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ DCM DKಶಿ ಅವರ ಮಧ್ಯೆ ಇರತಕ್ಕಂತಹ ಹಗ್ಗ ಜಗ್ಗಾಟ. ಈ ಯೋಜನೆಯನ್ನ ಆರಂಭ ಮಾಡಬಾರ್ದು ಅಂತೇಳಿ ಸತೀಶ್ ಜಾರಕಿಹೊಳಿ ಪಟ್ಟನ್ನ ಹಿಡಿದಿರುವಂಥದ್ದು. ಆದ್ರೆ ಈ ಮೊದಲು ಸತೀಶ್ ಜಾರಕಿಹೊಳಿ ಹಾಗೂ ಬೆಳಗಾವಿ ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತರದೆ DK Shivakumar ಅವರು ಈ ಯೋಜನೆ ಚಾಲನೆಯನ್ನ ನೀಡಿದ್ರು. ಅದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗಿದ್ದು, ಬೆಳಗಾವಿಯಲ್ಲಿ ಸಾಕಷ್ಟು ಪ್ರತಿಭಟನೆಗಳಾದವು. ಹಿಂಗಾಗಿ ಜಿಲ್ಲಾಧಿಕಾರಿಗಳ ಮೂಲಕ ಯೋಜನೆಯನ್ನ ಸ್ಟಾಪ್ ಮಾಡುವ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ರು. ಕಳೆದ 2 ತಿಂಗಳ ಕಾಲ ಅದು ಯೋಜನೆ ಸ್ಥಗಿತಗೊಂಡಿತ್ತು. ಒಂದಲ್ಲ ಎರಡಲ್ಲ ಸುಮಾರು 350 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಇದಾಗಿತ್ತು. ಇಷ್ಟಾದ್ರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಿಗಾಗಲಿ ಅಥವಾ ಜಿಲ್ಲಾಡಳಿತಕ್ಕಾಗಲಿ ಗಮನಕ್ಕೆ ತರದೆ KIADB ಅಧಿಕಾರಿಗಳನ್ನ ಸದ್ದಿಲ್ಲದೆ ಕದ್ದು ಮುಚ್ಚಿ ಕಾಮಗಾರಿಯನ್ನು ಆರಂಭ ಮಾಡಿದ್ರು. ಹೀಗಾಗಿ ಸಾಕಷ್ಟು ಪ್ರತಿಭಟನೆಗಳು ನಡೆದವು. ಪ್ರತಿಭಟನೆಗಳ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತಕ್ಕೆ ಸತೀಶ್ ಜಾರಕಿಹೊಳಿ ಸೂಚನೆ ನೀಡಿ ತಕ್ಷಣವೇ ಕಾಮಗಾರಿ ನಿಲ್ಲಿಸುವಂತೇಳಿ ಕೂಡ ಆದೇಶನ ಮಾಡಿದ್ರು. DC ಕೂಡ ಬೆಳಗಾವಿಯ ನಡೀತಕ್ಕಂತಹ ಕಾಮಗಾರಿಗೆ ಸ್ಟಾಪ್ ಅನ್ನ ಮಾಡಿದ್ರು. ಈಗ ಅಧಿಕೃತವಾಗಿ DCM DKಶಿ ಅವರು ಈ ಯೋಜನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರೋದು ಸಹಜವಾಗಿ ಈಗ ಉಭಯ ಸಚಿವರ ಮಧ್ಯೆ ಸಂಘರ್ಷಕ್ಕೂ ಕೂಡ ಕಾರಣವಾಗಿರುವಂಥದ್ದು. ಹೀಗಾಗಿ ಈ ಒಂದು ವಿಚಾರವನ್ನ ಮುಂದಿಟ್ಟುಕೊಂಡು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗೋಕೆ ಕೂಡ ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಮುಂದಾಗಿರುವಂತದ್ದು. ನನ್ನ ವಿರೋಧದ ಮಧ್ಯೆ DCM ಅವರು ಈ ಒಂದು ಯೋಜನೆಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾ ಈ ಒಂದು ಯೋಜನೆಯನ್ನ ವಿರೋಧ ಮಾಡೋದಿಲ್ಲ, ಬದಲಾಗಿ ಮುಖ್ಯಮಂತ್ರಿಗಳನ್ನೇ ಭೇಟಿ ಆಗ್ತೀನಿ. ಬೆಳಗಾವಿ ಜಿಲ್ಲೆಯಾದ್ಯಂತ ಇದಕ್ಕೆ ವಿರೋಧ ಆಗ್ತಾ ಇದೆ. ಹೀಗಾಗಿ ಬೆಳಗಾವಿ ಜನರ ಭಾವನೆಗಳನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಈಗಾಗಲೇ ಹೇಳಿರುವಂತದ್ದು. ಮತ್ತೊಂದೆಡೆ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳ ವಿರುದ್ಧ ಕೂಡ ಈಗ ಕನ್ನಡ ಸಂಘಟನೆಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗಡಿ ವಿಚಾರದಲ್ಲೂ ನೀವು ಮೌನವನ್ನು ವಹಿಸ್ತೀರಿ, ಈ ಜಲ ವಿಚಾರವನ್ನು ಮೌನ ವಹಿಸ್ತಾ ಇದ್ದೀರಿ. ಹೀಗಾಗಿ ಜಿಲ್ಲೆಯ ಹಿತವನ್ನ ಕಾಪಾಡದ ನಾಯಕರ ವಿರುದ್ಧ ನಾವು ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ನೀಡಿರುವಂತದ್ದು. ಹೀಗಾಗಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು CM ಅವರ ಭೇಟಿಯನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಕೇವಲ ಸತೀಶ್ ಜಾರಕಿಹೊಳಿ ಒಬ್ಬರೇ CM ಅವರ ಭೇಟಿ ಆಗೋದು ಬೇಡ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಎಲ್ಲ 18 ಶಾಸಕರು, 5 ಜನ MLCಗಳು, 3 ಜನ ಸಂಸದರು ಹೋಗಿ CM ಮೇಲೆ ಒತ್ತಡವನ್ನು ತರಬೇಕು. ಬೇಸಿಗೆ ಸಮಯದಲ್ಲಿ ಬೆಳಗಾವಿ ನಗರಕ್ಕೆ ಕುಡಿಯುವ ನೀರಿನ ಅಭಾವ ಆಗುತ್ತೆ. ಹೀಗಾಗಿ ಹಿಡಕಲ್ ಜಲಾಶಯದ ನೀರನ್ನು ಧಾರವಾಡಕ್ಕೆ ಕೊಟ್ಟಿದ್ದೆ ಆದರೆ ಬರ್ತಕ್ಕಂಥ ದಿನಗಳಲ್ಲಿ ಬೆಳಗಾವಿ ನಗರ ಸೇರಿದಂತೆ ಬಾಗಲಕೋಟೆ ಸುತ್ತಮುತ್ತಲಿನ, ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗುತ್ತೆ. ಹೀಗಾಗಿ ತಕ್ಷಣ ಈ ಯೋಜನೆಯನ್ನ ಕೈ ಬಿಡಬೇಕು ಅಂತೇಳಿ ಒತ್ತಡವನ್ನು ಹೇರಬೇಕು. ಕೇವಲ ಒಬ್ಬರೇ ಹೋದ್ರೆ CM ಅದಕ್ಕೆ ಬಗ್ಗುವುದಿಲ್ಲ. ಹೀಗಾಗಿ ಎಲ್ಲ 18 ಜನ ಶಾಸಕರು ಹೋಗ್ಬೇಕು, 6 ಜನ MLCಗಳು ಹೋಗ್ಬೇಕು, 3 ಜನ ಸಂಸದರು ಹೋಗ್ಬೇಕು ಅಂತೇಳಿ ಈಗ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಒಂದ್ ವೇಳೆ ನೀವು ಏನಾದ್ರೂ ಸರ್ವಪಕ್ಷ ನಿಯೋಗ ಹೋಗದೇ ಇದ್ರೆ ಬೆಳಗಾವಿಯಲ್ಲಿ ಬೃಹತ್ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈಗ ಕರವೇ ಕೂಡ ಎಚ್ಚರಿಕೆ ನೀಡಿರುವಂತದ್ದು. ಕರವೇಗೆ ವಿವಿಧ ಸಂಘಟನೆಗಳು ಸಾಥ್ ನೀಡೋಕ್ಕೂ ಕೂಡ ಈಗ ಮುಂದಾಗಿರುವಂತದ್ದು. ಮಧುಕರ್.
Okay, thank you Anil ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.